ಇದು ಅಷ್ಟೇ ನೋಡಿ, ಇಲ್ಲಿ ಚಿಗುರ್ತಾ ಇದೆ ಇದೆಲ್ಲ ಎಲ್ಲಾದ್ರು.
ಹ್ಮ್.
ತಗೋ, ನೀರು ಹಾಕ್ ನೀನು ಮೇಲ್ಗಡೆಯಿಂದ ನೀರು ಹಾಕ್ತೀಯಾ? ಇದಕ್ಕೆ ಮೇಲಿಂದ ಹಾಕು, ಇದೆಲ್ಲ ಬಲೆ ಹೋಗುತ್ತೆ. ಹಾಂ, ಹಾಕ್ ಹಾಕ್ ಹಾಕ್. ಹಾಂ ಹಾಂ ಹಾಂ, ಬಲೆ ಇದೆ ನೋಡಿ, ಬಲೆ ಕಟ್ಟಿದೆ ಅದಕ್ಕೋಸ್ಕರ. ಹಾಂ ಹಾಂ, ಅಡಿಯಿಂದ ಹಾಕು ನೀರು. ಇದು ಚಿಗುರ್ತಾ ಇದೆ ನೋಡಿ, ಎಲ್ಲ ಎಲೆಲ್ಲ ಉದುರಿದೆ. ಇದು ಇದು ಮಧ್ಯೆ ಗ್ಯಾಪ್ಗೆ ಹಾಕಿರೋದು. ಹಾಂ, ನೀರು. ಹಾಂ, ಸಾಕು. ಹ್ಞೂ, ಹಾಕು. ಸರಿ, ನೀರು ಬೇಕಿತ್ತ ಇದಕ್ಕೆ? ಹಾಂ, ಹಾಕಿ ನೀರು. ಈ ಥರ ಒಂದು ಬಕೆಟ್ ನೀರು ಹಾಕಬೇಕು. ಪ್ಲಸ್ ಇದು ಈಗ ನೋಡಿ, ಈಗ ಹಿಂಗಿದೆಯಲ್ಲ, ಸ್ಟ್ರೈಟ್ ಕಟ್ಟಿದ್ದೀವಿ, ಕೋಲ್ ಕಟ್ಟಿದ್ದೀವಿ, ಈಗ ಸ್ಟ್ರೈಟ್ ಇದೆ. ನಾಳೆ ಹೋಗ್ತಾ ಬೆಂಡ್ ಆಗುತ್ತೆ. ಬೆಂಡ್ ಆದ್ರೆ ಈ ಕೋಲ್ ತೆಗೆದು ದೊಡ್ಡ ಕೋಲ್ ಹಾಕಿ ಸ್ಟ್ರೈಟ್ ಮಾಡಬೇಕು. ಗಿಡವಾಗಿ ಬಗ್ಗದು ಮರವಾಗಿ ಬಗ್ಗಿತೆ ಹೇಳ್ತಾರಲ್ಲ, ಆ ಥರ ಆಯ್ತಾ? ಅಲ್ಲಿ ಹಾಂ ಹಾಂ, ಗಿಡವಾಗಿ ಬಗ್ಗದ್ದು ಮರವಾಗಿ ಬಗ್ಗೆ. ಸೊ ಇದು ಈಗ ಇದೆ, ಹೋಗ್ತಾ ಹೋಗ್ತಾ ನಾವು ಈ ಸದ್ಯಕ್ಕೆ ಈ ಕೋಲ್ ಹಾಕಿದ್ದೀವಿ, ನೆಕ್ಸ್ಟ್ ದೊಡ್ಡ ಕೋಲ್ ಹಾಕಿ ಸ್ಟ್ರೈಟ್ ಮಾಡ್ಬೇಕಷ್ಟೇ.
ಹ್ಮ್.
ಇದೆಲ್ಲ ಎಲೆ ಉದುರಿ ಚಿಗುರ್ತಾ ಇದೆ ಈಗ.
ಹ್ಮ್.
ಇದೆಲ್ಲ is A self protection. ಇದರೊಳಗೆ ಕಾಣುತ್ತಲ್ಲ ಸಂಪಿಗೆ ಗಿಡ ನೋಡಿ, ಸಂಪಿಗೆ, ಅಲ್ಲೊಂದು ಅಶೋಕ ಗಿಡ, ಅಲ್ಲಿ ನಾವೇ ಹಾಕಿರೋದೆಲ್ಲ.
ಹ್ಮ್.
ಆಮೇಲೆ ಇಲ್ಲೊಂದು ಸಂಪಿಗೆ ನೋಡಿ ಇಲ್ಲಿದೆ. ಅದು ಆತ ನಿಮಗೆ ಸುತ್ತಮುತ್ತ ದೊಡ್ಡ ಮರ ಬಿಟ್ಟು 4, 5 ವರ್ಷದ ಮರ ನೋಡಿ ನಮ್ಮದೇ ನೋಡಿ. ಇಲ್ಲಿದು ಸತ್ತೇ ಹೋಯ್ತು ಕಾಣುತ್ತೆ ಸಂಪಿಗೆ ಗಿಡ. ಅದು ಅದು ಯಾರೋ ಹಾಕಿದ್ದಾರೆ ಅಲ್ಲಿ ಗಾರ್ಡನ್ ಒಳಗಡೆ.
ಹ್ಮ್.
ಹೌದು ಸರಿ ನೋಡಿ, ಏನು ಅಥವಾ ಬೇರೆ ಏನೋ ಆಯ್ತಾ ಗೊತ್ತಿಲ್ಲ, ಯೂಸ್ ಸಾಯಲ್ಲ ಅದು. ಹಾಂ ಬನ್ನಿ, ಆ ಥರ ಸುತ್ತ ಇದೆ.
ಹ್ಮ್.
ಅಲ್ಲಿ ದೂರದಲ್ಲಿ ಕಾಣುತ್ತಲ್ಲ, ದೂರಲ್ಲಿ ಒಂದು ಕಾಣುತ್ತೆ, ಇಲ್ಲೊಂದಿದೆ, ಅಲ್ಲೆಲ್ಲ ಸುತ್ತ ಹಾಕಿದೀವಿ ಈ ಥರ ಗಿಡ. ಸ್ಟಾರ್ಟ್ ಈ ಸ್ಲ್ಯಾಬ್ ತೆಗೆದ್ಬಿಟ್ಟು ಹಾಕಿರೋದು ಒಂದು ಸ್ಲ್ಯಾಬ್. ಒಳ್ಳೆ ಮಣ್ಣಿದೆ ಇಲ್ಲಿ. ನಿಮಗೆ ಸೌತ್ ಬ್ಯಾಂಗ್ಳೂರ್ ಸುತ್ತಮುತ್ತ ಯಡಿಯೂರು ಸುತ್ತಮುತ್ತ ಜಯನಗರ, ಬಸವನಗುಡಿ, ಬನಶಂಕರಿ, ಹನುಮಂತ ನಗರ, ವಿ ವಿ ಪುರಮ್ಮು, ಆಮೇಲೆ ಚಾಮರಾಜಪೇಟೆ ಈಗ ಎಕ್ಸ್ಟೆಂಡ್ ಮಾಡಿದ್ದೀವಿ. ಇಲ್ಲೆಲ್ಲ ಕಡೆ ಗಿಡಗಳನ್ನು ನೀವು ನೋಡಿದ್ರೆ ಸುಮಾರು ನಾವು 7, 8 ವರ್ಷ ಆಯ್ತು ಈಗ. ನೆಕ್ಸ್ಟ್ 2017 ಸ್ಟಾರ್ಟ್ ಮಾಡಿದ್ದು. ಅಲ್ಲಿಂದ ಇಲ್ಲಿಗೆ ಇದೆಲ್ಲ ಇನಿಷಿಯಲ್ ಹಾಕಿರೋದು. ಆ ಗಿಡಗಳೆಲ್ಲ ನಾವೇ ಹಾಕಿರೋದು. BBMP ಫಾರೆಸ್ಟ್ನವರು ಕಳೆದ ವರ್ಷ ಮಾತ್ರ ಶುರು ಮಾಡಿದ್ದಾರೆ, ಮಧ್ಯೆ ಸುಮಾರು ವರ್ಷ ಗ್ಯಾಪ್ ಇತ್ತು. ದೊಡ್ಡ ದೊಡ್ಡ ಮರ ಮಾತ್ರ ಅವ್ರು ಹಾಕಿರೋದು, ಇವೆಲ್ಲ ಅವ್ರದ್ದು. ಆಮೇಲೆ ಗಿಡ ಯಾರು ಸಾಮಾನ್ಯವಾಗಿ ಟ್ರೀ ಪ್ಲಾಂಟಿಂಗ್ ಅಂದ್ರೆ ಗಿಡ ನೆಡೋದು, ನೀರು ಹಾಕೋದು ಅಂತ. ನೀರು ಹಾಕೋದು, ಗಿಡ ನೆಟ್ಟು ಹೋಗುವಂಥದ್ದು ಫೋಟೋ ತಗೊಂಡು. ಅದ್ರಲ್ಲಿ ಕೆಲವ್ರನ್ನ ನೀರು ಹಾಕೋದು ಒಂದು ಪಾರ್ಟ್ ಹೇಳಿದ ಪಾತಿ ಮಾಡಬೇಕು, ಅದಕ್ಕೆ ಕೋಲ್ ಕಟ್ಟಿ ಸ್ಟ್ರೈಟ್ ಮಾಡಬೇಕು, ಟ್ರೀ ಗಾರ್ಡ್ ಹಾಕಬೇಕು. ಆ ಟ್ರೀ ಗಾರ್ಡ್ ಇದೆಯಲ್ಲ, ಟ್ರೀ ಗಾರ್ಡ್ ತೋರಿಸಿ ಬನ್ನಿ.
ತಗ ಇದು ಒಳಗಿಡು, ಹೋಗೋಣ. ಇದಕ್ಕೆ ಈ ಮುಚ್ಚಳ ಎಲ್ಲಿದೆ? ಈ ಟ್ರೀ ಗಾರ್ಡ್ ನೋಡಿದು, ಟ್ರೀ ಗಾರ್ಡ್ ಇದೆಯಲ್ಲ, ಈ ಟ್ರೀ ಗಾರ್ಡ್ ನಮ್ದೇನೆ. ಎರಡು ಎಲ್ ಆ್ಯಂಗಲ್, ಎಲ್ ಆ್ಯಂಗಲ್ಗೆ ಟ್ರೀ ಇದು ಮೆಶನ್ನ ತಂದು ಸಾಲ್ಡರ್ ಮಾಡಿದ್ದಾರೆ. ಇದು ಆಮೇಲೆ ಬೇಕು ಅಂದಾಗ ನಾವು ಇಲ್ಲಿ ಕಟ್ ಮಾಡ್ಕೋಬೋದು. ಇದು ಆ್ಯಕ್ಚುಲಿ ಒಂದ್ಸರಿ ರೀಸೈಕಲ್ ಆಗಿರೋದು. ಒಂದ್ ಕಡೆ ಹಾಕಿ ನೋಡಿ ಇಲ್ಲಿ ಕಟ್ ಮಾಡಿದ್ದೀವಿ, ಕಟ್ ಮಾಡಿ ಮತ್ತೆ ಇಲ್ಲಿ ಟ್ಯಾಕ್ ಹಾಕಿ ಇಟ್ಟಿದ್ದೀವಿ. ಇಷ್ಟ ಆಯ್ತಲ್ಲ. ಇಲ್ಲಿ ಈ ದನ ಎಲ್ಲ ಇರೋ ಕಡೆ ಇದು ಮಹಾಗಂಧ ಇದನ್ನು ತಿನ್ನುತ್ತೆ, ಹೊಂಗೆ ಮಾತ್ರ ತಿನ್ನಲ್ಲ. ಇದಕ್ಕೆ ಆ ಹೈಟಿಗೆ ದನ ತಿನ್ನುತ್ತೆ. ಅದಕ್ಕೆ ಏನ್ ಮಾಡ್ತೀವಿ ಅಂದ್ರೆ ಇಲ್ಲಿ 4 ಕೋಲ್ ಕಟ್ಬಿಟ್ಟು ಸುತ್ತ ಮೆಶ್ ಸುತ್ತಬಿಡ್ತೀವಿ. ಆಗ ಅದು ಹೈಟ್ ಆಗುತ್ತೆ, ಆಗ ಪ್ರೊಟೆಕ್ಟ್ ಆಗ. ಬರೀ ಟ್ರೀ ಗಾರ್ಡ್ ಹಾಕಿದ್ರೆ ಆಗಲ್ಲ, ಟ್ರೀ ಗಾರ್ಡ್ ಹಾಕಿ ಅದನ್ನ ಹೈಟ್ ಬೇರೆ ಮಾಡ್ಬೇಕು ನಾವು. ಇದು ಸ್ಟ್ರೈಟ್ ಹೋಗ್ತಾ ಇದೆ, ಇದು ಸ್ಟ್ರೈಟ್ ಹೋಗಲ್ಲ ಅಂದ್ರೆ ಮಧ್ಯೆ ಒಂದು ಕೋಲ್ ಇಟ್ಟು ದೊಡ್ಡ ಕೋಲ್ ಹಾಕ್ಬಿಟ್ಟು ನಮ್ಮ ಲ್ಯಾಡ್ರ್ ಇದೆ, ಟೈಟ್ ಕಟ್ಟಬೇಕದು. ಓಕೆ, ಅಷ್ಟಿದೆ. ಆಮೇಲೆ ಹುಳ ಗಿಳ ಇದ್ರೆ ಸ್ಪ್ರೇ ಮಾಡ್ಬೇಕು ಅದಕ್ಕೆ. ಆಮೇಲೆ ಕೆಳಗಡೆ ಅರ್ಬನ್ ಏರಿಯಾದಲ್ಲಿ ಮಾತ್ರ ಬೇರೆ ಕಡೆ ನ್ಯಾಚುರಲ್ ಆಗಿಬಿಟ್ರೆ ಹಂಗೆ ಹೋಗುತ್ತೆ, ಆಯ್ತಾ? ಅರ್ಬನ್ ಏರಿಯಲ್ಲಿ ಮಾತ್ರ ಈ ಸಮಸ್ಯೆ ಇರೋದು, ಬೇರೆ ಕಡೆ ಗಿಡ ನೆಟ್ಟರೆ ತನ್ನಷ್ಟಿಗೆ ಹೋಗುತ್ತೆ. ಇಲ್ಲಿ ಫುಟ್ಪಾತ್ ಎಲ್ಲ ಕಡಿಮೆ ಇರೋದ್ರಿಂದ ಕೆಳಗಡೆ ಟ್ರಿಮ್ ಮಾಡಿ ಮೇಲೆ ಹೋಗಿ ಹಿಂಗೆ ಹೋಗ್ಬೇಕು. ಅದು ಮಾಡಿಲ್ಲದೆ ಹೋದ್ರೆ ಇಲ್ಲೆಲ್ಲ ನೋಡ್ತಿರಲ್ಲ, ಯಾವ್ದು ಹೆಂಗ್ ಬೇಕೋ ಆ ಥರ ಹೋಗುತ್ತೆ ಕೆಳಗಡೆ. ಹಾ, ತೊಂದರೆ ಆಗ್ತದೆ. ಕೆಳಗಡೆಯಿಂದ ಕಟ್ ಮಾಡಿ ಮೇಲೆ ಹೋಗೋ ಮಾಡಬೇಕು, ಮತ್ತೆ ಮೇಲೆ ಸ್ಟ್ರೈಟ್ ಹೋಗೋಂಗ್ ಮಾಡಬೇಕು. ಲೈಕ್ this ಈ ಥರ ಅಲ್ಲಿ ಮಾಡಿದೀವಲ್ಲ, ಇದು ನೋಡಿ ಇವೆಲ್ಲ ಸ್ಟ್ರೈಟ್ ಹೋಗುತ್ತೆ ಇವೆಲ್ಲ. ಹೋಗೋಣ, ಅಲ್ಲೊಂದೆರಡು ಗಿಡ ನೀರು ಹಾಕೋಣ, ಎರಡು ಅಲ್ಲೊಂದು ಗಿಡ ಬೇಕಲ್ಲ ಅದು.
ಹಾ ಹೌದು.
ಹಾ, ಹೋಗೋಣ ಬನ್ನಿ, ಚಲೋ. ಇದು ನಮ್ದೇ. ಇದೆಲ್ಲ ನಾವು ಕೆಳಗಡೆ ಎಲ್ಲ ಕಟ್ ಮಾಡಿದಕ್ಕೆ ಹಿಂಗೆ ಹೋಗ್ತಾ ಇದೆ ಅಷ್ಟೇನೆ. ಬೇಕಿದ್ರೆ ಇನ್ನೂ ಚಿಗುರಿದೆ ನೋಡಿ, ಇದು ನಮ್ದೇ. <laughs> ಹೇಗಿದೆ, ಎಷ್ಟೊಂದು ಆಕ್ಸಿಜನ್ ಕೊಡುತ್ತೆ ಅದು.
ಸರ್, ನಿಮಗೆ ಸ್ಟಾರ್ಟ್ ಮಾಡೋಣ ಅಂತ ಹೇಗನ್ಸುತ್ತು?
ಹಾ, ಇದಾ ಸ್ಟಾರ್ಟ್ ಮಾಡೋದು ಯಾಕೆ ಮಾಡಿದೆ ಅನ್ಕೊಂಡ.
ಹಾಂ.
ನಾನು ಬೇಸಿಕಲಿ ಮಲೆನಾಡು ಏರಿಯಾ, ಚಿಕ್ಕಮಗಳೂರು.
ಹಾಂ.
ನಮಗೆ ಗಿಡ ಮರ ಅಂದ್ರೆ ತುಂಬಾ ಇಷ್ಟ, ಆಯ್ತಾ?
ಹಾಂ.
ಹಾಗಾಗಿ ಮೊದಲು ಕೂಡ ಬ್ಯಾಂಕಲ್ಲಿ ಇದ್ದಾಗ ನಾನು ವರ್ಷಕ್ಕೊಂದು ವನ ಮಹೋತ್ಸವ ನೀವು ಸ್ಕೂಲಲ್ಲಿ ಮಾಡ್ತೀರಲ್ಲ, ಆ ಥರ ವರ್ಷಕ್ಕೊಂದು ಮಾಡ್ತಾ ಇದ್ದೆ ಒಂದು ಮಹೋತ್ಸವ.
ಹಾಂ.
ಯಾಕೆ ಅಂದ್ರೆ ಅದು ನಮಗೆ ಇದು ಏನೋ ನಮ್ಮ ಮಲೆನಾಡು ಏರಿಯಲ್ಲಿ ಇದ್ದು ನಮ್ಗೆ ಗಿಡ ಮರ ಅಂದ್ರೆ ಇಷ್ಟ.
ಟ್ರೆಡಿಷ್ನಲ್.
ಹಾ, ಟ್ರೆಡಿಷನಲ್ ಆಗಿ. ಇನ್ನೊಂದು ನಮಗೆ ಇನ್ನೊಂದು ಇನ್ಸ್ಪಿರೇಷನ್ ಸಾಲುಮರ ತಿಮ್ಮಕ್ಕ. Saalumarada Thimmakka, she was very ordinary lady. Ordinary lady ಎಷ್ಟೊಂದು ಗಿಡ ಆ ಕಾಲದ ಗಿಡ ನೆಟ್ಟು ಅಷ್ಟು ನೋಡ್ಕೊಂಡಿರ್ಬೇಕಾದ್ರೆ ನಮ್ಮಂಥವ್ರು ಈ ಥರ ನೆಡೋದು is nothing ಆ ಥರ.
ಹಾಂ.
ಹಾಗಾಗಿ ನಾವು ಏನೋ ಮಾಡಬೇಕು ಅಂತ ಮಾಡಿದೀವಿ. ನಾನು ರಿಟೈರ್ ಆದಮೇಲೆ full time job, every day 2 hours we go out to plant saplings. Morning 2 hours especially ಗಿಡ ನೆಡೋದು during the June, July, August, September rainy ಸೀಸನಲ್ಲಿ. ರೆಸ್ಟ್ ಆಫ್ the period you only take care of like this. See, can you see this?
ಇದನ್ನ ಈ ಟ್ರೀ ಗಾರ್ಡ್ ಇದೆ, ಈ this tree guard is self designed and we only fabricated it. ಈ ಟ್ರೀ ಗಾರ್ಡ್ ಹಾಕೋದೇ ಪ್ರೊಟೆಕ್ಷನ್ಗೋಸ್ಕರ, ಇದು ಸಾಕಾಗಲ್ಲ. ಅದಕ್ಕೆ ನೋಡಿ 4 ಕೋಲ್ ನೆಟ್ಬಿಟ್ಟು ಈ ತರ ಮೆಶ್ ಹಾಕಿದ್ರೆ ಈಗ ದನ ಬಾಯಿ ಹಾಕಲ್ಲ.
ಹಾ.
ಇಲ್ಲದೆ ಹೋದ್ರೆ ಈ ಹೈಟಿಗೆ we can't match the height of the cattle, ಇಲ್ಲಿರೋ hybrid cattle with the height of this tree guard. So this is one more requirement. ಇಲ್ಲದೆ ಹೋದ್ರೆ ಅಲ್ಲಿ ಕಟ್ ತಿನ್ಕೊಂಡು ಹೊರಟು ಹೋಗ್ಬಿಡ್ತದೆ ಅಲ್ಲಿಂದ. ಸೊ ಇದು ಈ tree guard cost around 1250. ನಾವು ಇದನ್ನ 1250.
1000.
ಇದನ್ನ ನೆಕ್ಸ್ಟ್ ಇಲ್ಲಿ ಮಧ್ಯೆ ಇಲ್ಲಿ ಕಟ್ ಮಾಡಿಕೊಂಡು ರೀಸೈಕಲ್ ಮಾಡ್ತೀವಿ ಇದನ್ನ. ನಮ್ಮದೇ ಇದು ಸಿಂಪಲ್.
ಓಕೆ.
ಹಾಂ, ನೀರು ಈಗ ನೀರು ಹಾಕ್ಬೋದು. ಈಗ ನೀರು ಹಾಕೋಣ, ನೀರು ಹಾಕೋಣ. ಈಗ ಪಾತಿ ಮಾಡಾಯ್ತು, ನೀರಾಯ್ತು. ಪಾತಿ ಇಲ್ಲ ನೀರಿಲ್ಲ ಅಲ್ಲ, ಕೆಲಸ ಸತಿ ನೋಡ್ಕೊಳ್ಬೇಕು ನಾವು. ಕೆಲವು ಸತಿ ಏನಾಗ್ತಂದ್ರೆ ಅಡಿಯಿಂದ ಹೆಗ್ಗಣ ತೂತ ಬೇರೆ ಮಾಡಿರುತ್ತೆ.
ಹಾ.
ಇದಕ್ಕೆ ಹೇಳಿದ ದನ ಜನರು ಕೂಡ ಇದು ಮಾಡ್ತಾರೆ. ಆಮೇಲೆ ವೆಹಿಕಲ್ ಹೊಡೋದು ತಟ್ಟಿ ಇದು ಮಾಡ್ತಾರೆ. ಇಲ್ಲಿದೆ ಪರವಾಗಿಲ್ಲ, ಅಲ್ಲೆಲ್ಲ. ಆಮೇಲೆ ಅಡಿಯಿಂದ ಹೆಗ್ಗಣ, ಸಾಫ್ಟ್ ಏರಿಯಾ ಇದೆಯಲ್ಲ, ಹೆಗ್ಗಣ ಬರುತ್ತೆ. ನೀ ನೀರು ಹಾಕಕ್ ಹೋದ್ರೆ ಎಲ್ಲ ತೂತ ಹೋಗುತ್ತೆ. ನೀರು ಹಾಕ್ತೀಯಾ? ನೀ ಹಾಕ್ತೀಯಾ?
ಹಾ.
ಇದರಿಂದ ಹಾಕ್ತೀಯ. ಹಾಕಿ ಆ ಕಡೆಯಿಂದ ಆ ಕಡೆಯಿಂದ ಆ ಕಡೆಯಿಂದ ಅವ್ನು ನೋಡ್ತಾ ಫೋಟೋ ತೆಗಿತಾರೆ ಅಲ್ಲ, ಆ ಸೈಡ್ ನೋಡಿ. ಇಲ್ಲಿ ಈಗ ನೀರು ಹೋಗ್ತಾ ಇದೆ ಈಗ ಪಾತಿ ಮಾಡಿದ್ದಕ್ಕೆ. ಈಗ ಸುಮ್ಮನೆ ನೀರು ಹಾಕ್ತೀವಿ, ಇದಿಲ್ಲ ಅಂದ್ರೆ ಅಥವಾ ಇದು ಇಲ್ಲ ಪಿಕಾಸಿ ಬೇಕು ಸಣ್ಣದು, ಅದರಲ್ಲೇ ಹೋಗುತ್ತೆ. ಹಾಂ, ಹಾಕಿ ಬರೋ ಜೋರಾಗಿ. ಹಾಂ, ತಗ ಇನ್ನು. ಹಾಂ, ಎಲ್ಲಿ ಹೋಗುತ್ತೆ ಅಲ್ಲಿ
ಮಾಡ್ಲಿಕ್ಕೆ ನೀವೇನಾದ್ರೂ ಟ್ರೈನಿಂಗ್ ತಗೊಂಡಿದ್ರಾ?
ಏನಿಲ್ಲ, ಇದೆಲ್ಲ ನಮ್ಮ. ಹೌದಾ? ಇದಕ್ಕ ನೋ ನೋ, it's ಎಲ್ಲ ಕಾಮನ್ ಸೆನ್ಸ್ ಅಷ್ಟೇನೆ.
ಎಲ್ಲ ವಿಷಯಗಳು ಹೇಗೆ ತಿಳ್ಕೊಂಡಿದ್ರಿ ನೀವು?
ಇದು ಇದು ಸಿ this are ಎಲ್ಲ ನೇಟಿವ್ ಸ್ಪೀಸೀಸ್ ಆಯ್ತಾ.
ಹಾ.
ಇದು ತನ್ನಷ್ಟಿಗೆ it knows how to survive ಆಯ್ತಾ. So this all basic things what. ಈಗ ಇದು ಈಗ ಗಿಡಕ್ಕೆ ಮೇಲೆ ಬೇಡಿಲ್ಲ ಹಿಂಗೆ ಇದಕ್ಕೆ ಹೊಡಿ ಇಲ್ಲಿ ಇದೆಯಲ್ಲ ಈ ಥರ.
ಮೇಲಿಂದ ಆಗ್ಬೇಕು.
See how do you know, ಸುಮ್ಮನೆ ಧೂಳಿದೆ ತುಂಬ, ನಾವು ಕ್ಲೀನ್ ಆಗಿರೋ ಥರ ಅದು ಕ್ಲೀನ್ ಆಗಿರ್ಬೇಕಂತ ಅಷ್ಟೇ. ಹಾಂ, ನೋಡಿ ಧೂಳಿದೆಯಲ್ಲ, ಹಿಂಗೆ ಹೊಡೆದ್ರೆ ಆಯ್ತು. ಸೊ ಇವೆಲ್ಲ ಔಟ್ ಆಫ್ ಕಾಮನ್ ಇದ್ರಲ್ಲ ಅಷ್ಟೇ.
ಹಾ.
ಓವರ್ the ಪ್ರಾಕ್ಟೀಸಲ್ಲಿ ಏನೇನು ರಿಕ್ವೈರ್ಮೆಂಟ್ ಇದೆ ಅಂದ್ಕೊಂಡು ಗಿಡ ನೆಟ್ಟು ಒಂದು ಕೋಲ್ ಕಟ್ಬಿಟ್ಟು ದಾರ ಕಟ್ಟರೆ ಮುಗೀತದು. ಆಮೇಲೆ ಏನು ಬೇಕು, ಹೋಗ್ತಾ ನೋಡಿದ್ರೆ ಬೆಂಡ್ ಆಗ್ತಾ ಇದೆ, ಬೆಂಡ್ ಆಗದಂಗೆ ಅದಕ್ಕೆ ಏನು ಮಾಡಬೇಕು, ದೊಡ್ಡ ಕೋಲ್ ಹಾಕಿ ಕಟ್ಟಬೇಕು ಅಂದ್ಕೊಂಡು.
ಕೋಲ್.
ಆಮೇಲೆ ಕೆಳಗೆಲ್ಲ ಸ್ಪ್ರೆಡ್ ಆಗ್ತಾ ಇದೆ, ಏನು ಮಾಡ್ಬೇಕು, ಟ್ರಿಮ್ ಮಾಡ್ಬೇಕು ಅದನ್ನ. ಹುಳ ಇದಿರುತ್ತೆ, ಒಂಚೂರು ಏನಾದ್ರು ಅಂಗಡಿಗೆ ಹೋದ್ರೆ ಅವನೇನೋ ಕೊಡ್ತಾನೆ, ಅದನ್ನು ಸ್ಪ್ರೇ ಮಾಡೋದು, ಕಾಮನ್ ಪೆಸ್ಟಿಸೈಡ್ಸ್. ಇದು ನಾವೇ ಯೋಚನೆ ಮಾಡಿದ್ದಿದ್ದು 4 ಕೋಲ್ ಕಟ್ಬಿಟ್ಟು ಮಾಡೋದಕ್ಕೆ ಹೆಂಗೆ ಮಾಡೋದು ಅಂದ್ಕೊಂಡು. ಇದು see I can't extend this tree guard to 10 feet. ತೊಗೊಂಡೋದ್ರೆ ಅದೇನು 10 ಫೀಟ್ ನಾವು ಕ್ಯಾರಿ ಮಾಡೋದು ಪ್ರಾಬ್ಲಮ್ಮು, ಮತ್ತು ಕಾಸ್ಟ್ ಆಲ್ಸೋ there.
ಹಾ.
ನೆಕ್ಸ್ಟ್ ಇದು ಯೋಚನೆ ಮಾಡಿದ್ವಿ. ಈಗ ಹೋಗೋಣ, ಏನೋ ನಾವು ಸಾಮಾನ್ಯವಾಗಿ ಹೊಂಗೆ ಗಿಡ ಹಾಕ್ತೀವಿ, ಹೊಂಗೆ ಒಂದು ತಿನ್ನಲ್ಲ ದನ, ಮತ್ತೆ ನೀಮ್ ಹಾಕಲ್ಲ, ಅದೇ ಮಹಾಗನಿ ಆಮೇಲೆ ಹಣ್ಣಿನ ನೇರಳೆ ಹಲಸು ಹಾಕ್ತೀವಿ.
ಎಸ್.
ಕೆಲವು ನೀಮ್ ಕೇಳ್ತಾರೆ, ನೀಮ್ ಹಾಕಿದ್ರೆ ನೀಮು ಮತ್ತು ಮಾವು ಎರಡನ್ನೂ ಜನ ಬಿಡೋದಿಲ್ಲ. ಈ ನೀಮ್ ಇದ್ರೆ ಅಲ್ಲೇ ಕಿತ್ಕೊಂಡು ಹೋಗ್ತಾರೆ ಅದನ್ನ.
ನೀಮ್ ಬಿಡೋದೇ ಇಲ್ಲ. ಹಾಗೇನೆ ಮ್ಯಾಂಗೋ ಕೂಡ ಎರಡನ್ನೂ ಕಿತ್ಕೊಂಡು ಹೋಗ್ತಾರೆ, ಅದು ಬೆಳೆಯೋಕೆ ಬಿಡೋದು ಜನ. ಓಕೆ, ಹೋಗೋಣ, ಮುಂದೆ ಹೋಗೋಣ, ಅಲ್ಲಿ ನೀರು ಹಾಕೋಣ ಬನ್ನಿ. ಚಲೋ ಚಲೋ, ಟೈಮ್ ಆಯ್ತು. ಆಮೇಲೆ ಡೈಲಿ 2 ಅವರ್ಸ್, 7:30, 6:30ರಿಂದ 8:30, 2 days, but 2 hours. Sunday ಅಂತ ದಿವಸ it will extend little more, 9, 10 ಹಾಗೆ ಹೋಗೋಣ. ಅಲ್ಲಿಂದ ನೀವು ಆ ಕಡೆ ಹಾಗೆ ಹೋಗ್ಬೋದು ನೀವು.
ರೆಗ್ಯುಲರ್ ಲೈಫಲ್ಲಿ ಇದು ನಿಮಗೆ ಯಾವಾಗಲೂ ತೊಂದರೆ ಅನಿಸಿಲ್ಲ ಸರ್? ಇದು ನಿಮ್ಮ ಕೆಲಸಗಳಿಗೆ ಅಡ್ಡ ಬಂದಿಲ್ಲ?
<laughs> ಇಲ್ಲ ಇಲ್ಲ, ನಾನು ಇದು every day I have to spend 2 hours.
ಹೇಗೆ ಮ್ಯಾನೇಜ್ ಮಾಡ್ತಾ ಇದ್ರಿ
2 hours ಮಾಡದೆ ಹೋದರೆ I feel I have not done something at the whole day due to various reason. Normally ಆ ಥರ ಚಾನ್ಸ್ ಇಲ್ಲ, ಮೇ ಬಿ ಹುಷಾರಿಲ್ಲ ಅಥವಾ ಇನ್ನೆಲ್ಲೋ ನಾನು ಔಟ್ ಆಫ್ ಸ್ಟೇಷನ್ ಹೋಗಬೇಕು. ಔಟ್ ಆಫ್ ಸ್ಟೇಷನ್ ಹೋದಾಗ ಕೂಡ ಬೇರೆಯವ್ರು ಕೆಲವರು ಇದ್ದಾರೆ, ಮಾಡ್ತಾರೆ, ಕ್ಯಾರಿ ಮಾಡ್ತಾರೆ. It is carried on. ಮಧ್ಯೆ ಗ್ಯಾಪ್ ನಿಲ್ಲೋದಿಲ್ಲ. ಡ್ಯೂ ಟು ಸಮ್ ರೀಸನ್ ಅವ್ರಿಗೂ ಆಗಿಲ್ಲ, ನಾನು ಇಲ್ಲ ಅಂದಾಗ ಒನ್ ಡೇ ನಾನು ಹೋಗಿಲ್ಲ, ನನಗೇನೋ ಅನಿಸುತ್ತೆ, ಏನೋ something I have not done that day ಅಂದ್ಕೊಂಡು. 2 ಅವರ್ಸ್ ಇದು ಮಾಡಿದ ಮೇಲೆ rest of the job I do. Festival ಇರಲಿ, ಯಾವುದೇ ಇರಲಿ, ಈ ಕೆಲಸ ಮಾಡಿದ ಮೇಲೆ ಪೂಜೆ, ಆಮೇಲೆ ನಾನು ಮನೆಗೆ ಹೋಗಿ ಆಯಿತಾ. ಇದು ಹೋಗೋಣ, ನೆಕ್ಸ್ಟ್ ಹೋಗೋಣ. ಅಲ್ಲಿ ಕೃಷ್ಣ ಇದೆಲ್ಲ ಗಿಡಗಳೆಲ್ಲ ಮಧ್ಯೆ ಗ್ಯಾಪ್ ಅಂತ ಅನಿಸ್ತು, ನೆಟ್ವಿ ಈಗ. ಅದರ್ವೈಸ್ ಬೇಕಾಗಿಲ್ಲ. ಅದೊಂದು ಇದೆ, ಅಲ್ಲೊಂದು ಇತ್ತಲ್ಲ, ಇಲ್ಲಿ ಎರಡು ಈ ಮರ ಇತ್ತಲ್ಲ, ಹಾಗಾಗಿ ನೆಟ್ಟಿರಲಿಲ್ಲ. Because of this tree we left the gap, but later on we found ಇಲ್ಲಿ ಎರಡು ಹಾಕೋಣ ಅಂದ್ಕೊಂಡು ಅಲ್ಲಿ ಹೋಗೋಣ. ನೆಕ್ಸ್ಟ್ ಕೃಷ್ಣ ಪಾರ್ಕ್ ಎದುರುಗಡೆ 4 ಗಿಡ ಇದೆ, ಅದಕ್ಕೆ ನೀರು. ಈಗ ವಾಟರ್ ಇಂಪಾರ್ಟೆಂಟ್ ಈಗ ಬೇಸಿಗೆ ಕಾಲದಲ್ಲಿ. ಇದು ನಮ್ಮ ಹಸಿರು ರಥ ಒಬ್ರು ಫ್ಯಾನ್ ಇದ್ದಾರೆ, ಒಂದು ವಿಠಲ್ ಅಂತೇಳಿ. ನಮ್ಮ ಗಾಡಿ ಸರ್ವಿಸಿಂಗ್ ಹೋಗಿ ಅವ್ರ ಗಾಡಿ ಕೊಟ್ಟಿದ್ದಾರೆ. ಈಗ ರೆಗ್ಯುಲರ್ ಹಸಿರು ರಥ ಗಾಡಿ ಬೇರೆ ಇದೆ, ಅದು it has gone for service. ಹಾಂ, ಹೋಗೋಣ, ಅಲ್ಲಿಗೆ ಹೋಗೋಣ. ಅಲ್ಲಿ ಬನ್ನಿ, ಅಲ್ಲಿಂದ ಹಾಗೆ ನೀವು ಹೋಗ್ಬೋದು.